ಅದ್ದೂರಿ ಹನುಮ ಜಯಂತಿ ದಶಮಂಟಪಗಳ ಶೋಭಾಯಾತ್ರೆ ಪ್ರಥಮ ಸ್ಥಾನವನ್ನ ಗಿಟ್ಟಿಸಿಕೊಂಡ ವೀರಾಂಜನೇಯ ಗುಡ್ಡೆ ಹೊಸೂರು ತಂಡ. Kushalanagarದಲ್ಲಿ ನಡೆದ ಅದ್ದೂರಿ ಹನುಮ ಜಯಂತಿ ಡಾಕ್ಟರ್ ಮಂತರ್ ಗೌಡ ಹನುಮ ಮೂರ್ತಿಗೆ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ನಂತರ ದಶಮಂಟಪಗಳ ಶೋಭಾಯಾತ್ರೆ ಆರಂಭ ಆಯಿತು. ನೆರೆದಿದ್ದ ಸಾವಿರಾರು ಭಕ್ತಾದಿಗಳು ಕಣ್ತುಂಬಿಕೊಳ್ಳುವಂತೆ ಮಾಡಿತು. ವಿವಿಧ ಮಂಟಪಗಳ ಆಕರ್ಷಣೀಯ ಪ್ರದರ್ಶನ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಮಂತರ್ ಗೌಡ ನೃತ್ಯ ಮಾಡಿದ್ದು ವಿಶೇಷವಾಗಿತ್ತು. ಮಳೆ ಬಂದರೂ ಕೂಡ ನೆರೆದಿದ್ದ ಪ್ರೇಕ್ಷಕರು ಅಲ್ಲಾಡ್ಲಿಲ್ಲ. ವೀರಾಂಜನೇಯ ತಂಡ ಗುಡ್ಡೆ ಹೊಸೂರು ಶೋಭಾಯಾತ್ರೆ ಪಂಚಮುಖಿ ಹನುಮ ರಾಕ್ಷಸಿ ಸಂಹಾರ ಕತೆ ಆಧಾರಿತ ಪ್ರದರ್ಶನಕ್ಕೆ ಪ್ರಥಮ ಸ್ಥಾನ ಲಭಿಸಿತು. ದ್ವಿತೀಯ ಸ್ಥಾನವನ್ನ ಹಾರಂಗಿ ವೀರ ಹನುಮ ತಂಡ ಪಡೆದುಕೊಂಡಿತು. ತೃತೀಯ ಸ್ಥಾನವನ್ನ HRP colony Kushalanagar Anjaliputra ತಂಡ ಪಡೆದುಕೊಂಡಿತು. ನಾಲ್ಕನೇ ಸ್ಥಾನವನ್ನ ಕೂಡಿಗೆ ಪಡೆದುಕೊಂಡಿತು. ಬಹುಮಾನ ವಿತರಣೆಯನ್ನ ದಶಮಂಟಪ ಸಮಿತಿ ಅಧ್ಯಕ್ಷ MD Krishnappa, Kushalanagar taluk block Congress ಅಧ್ಯಕ್ಷ VP Shashidhar, Kushalanagar taluk ಶಾಸಕರ ಆಪ್ತ ಸಹಾಯಕ ಹೆಬ್ಬಾಲೆ ರಂಜನ್, ಸಮಿತಿಯ ಖಜಾಂಚಿ ವಿಶ್ವಗಿರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿನ್ನ ಶಕ್ತಿ ಕುಂದಿಲ್ಲ. ನಿಮ್ಮ ಆಜ್ಞೆಯಂತೆ ಆಗಲಿ ಪ್ರಭು.
ನಾನೇ ನಾನೇ ಚತುರ್ಮುಖ ಬ್ರಹ್ಮ ಹಿರಣ್ಯ ಕಶಪ.
ನನ್ನ ಹರಿಯೇ ಕಾರಣ. ಜನ್ಮ ಕೊಟ್ಟಿರುವವರು.